ನಾವು ಟೈಮ್ ಬಾಂಡಲ್ಲೇ ಮಾಡ್ತೀವಿ.
ಸರ್ ಈಗ
ಯಾಕಂದ್ರೆ ಅಲ್ಲಿ ಮೂಲ ವ್ಯಾಪಾರಿಗಳು ಇಲ್ಲ, ಅಲ್ಲಿ ಎಲ್ಲರೂ ಬೇರೆ ಬೇರೆ ಇರೋದ್ರಿಂದ ಆ ಭಯ ಕಾಡ್ತಾ
ಏನ್ ಮಾಡೋದು
ಸಬ್ ಟೆಂಡರ್ಗಳು
ಇದೆ ಅವ್ರಿಗೆ.
ಈಗ?
ಕೊಟ್ಕೊಂಡಿದ್ದಾರೆ, ಅದೊಂದು ಮಾಫಿಯಾ ತರ ಆಗೋಗ್ಬಿಟ್ಟಿದೆ
ಎಲ್ಲ ಬೇರೆ ಬೇರೆಯವ್ರು ಬಂದಿರೋದ್ರಿಂದ ಅಷ್ಟೇ, ಮಾಫಿ ಆಗಿರೋದ್ರಿಂದ ಆಗ್ತಾ ಅಲ್ಲಿ.
ಈಗ ಏನ್ ಈಗ ಏನಾಗ್ತದೆ ಅಂದ್ರೆ, ಈಗ ನಾವು ಅವರಿಗೆ ಗಣನೆಗೆ ತಗೊಂಡು ನಾವು ಏನಾದರೂ ಕಾಂಪ್ರಮೈಸಲ್ಲೇ ಹೋಗ್ಬೇಕು. ಮತ್ತೆ ಹೋಗಿಲ್ಲ ಅಂದ್ರೆ ಮತ್ತೆ ಕೋರ್ಟಿಗಾಗಿ ಮತ್ತೆ ತಡೆ ಆಜ್ಞೆ ತಗೊಂಡು ಅದು ನಿಲ್ಲಿಸುವಂಥದ್ದು. ಅದರಿಂದ ಅವರಿಗೆ ಯಾರ್ಯಾರು ಲೈಸೆನ್ಸ್ ಹೋಲ್ಡರ್ಸ್ ಇದ್ರು ಅವ್ರಿಗೇನೆ ಫಸ್ಟ್ ಪ್ರಿಫರೆನ್ಸ್ ಆಗಿ ಅಂಗಡಿಗಳು ಕೊಟ್ಬಿಟ್ರಪ್ಪ ಅಂತ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಮಾತಾಡ್ತಾ ಇದ್ದಾರೆ, ಮೋಸ್ಟ್ಲಿ ಅದು ಫಲಪ್ರದ ಆಗ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಆ ಕೆಲಸ ಸಹ ಸ್ಟಾರ್ಟ್ ಮಾಡ್ತೀವಿ.
ಸರ್. ಈಗ ಲೋಕಾಯುಕ್ತ ರಿಪೋರ್ಟ್ ಬಂದಿದೆ, ಸಿ ಎಂ ಕ್ಲೀನ್ ಚೀಟ್ ಆಗಿದೆ. ಆದ್ರೆ ಬಿಜೆಪಿ ಜೊತೆ ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು ವಿಪಕ್ಷಗಳು, ಇದು ಸರ್ಕಾರದ ಪ್ರೇರಿತ ರಿಪೋರ್ಟ್ ಅಂತ.
ಈ ಬಿ ಜೆ ಪಿ ಅವ್ರಿಗೆ ಜೆ ಡಿ ಎಸ್ ಅವ್ರಿಗೆ ಮಾನ ಮರ್ಯಾದೆ ಇದೆಯನ್ರಿ? ನಾನು ಆವತ್ತೇ ಹೇಳಿದ್ದೆ, ಚಾಮುಂಡೇಶ್ವರಿ ಬಂದು ಪ್ರಮಾಣ ಮಾಡ್ರಿ ಅಂತ ಹೇಳಿ. ನಿಮ್ಮ ಎಮ್ ಎಲ್ ಎ ಯಾರು ಶ್ರೀವತ್ಸ ಅವ್ರು ಯಾರೋ ಇನ್ನೊಬ್ರು ಎಮ್ ಎಲ್ ಸಿ ಅವ್ರಿಗೆಲ್ಲ ಹೇಳಿದ್ದೆ, ನಾವೇನಾದ್ರೂ ತಪ್ಪು ಮಾಡಿದ್ರೆ ನಾನು ಬಂದು ಚಾಮುಂಡೇಶ್ವರಿ ಹತ್ರ ಪ್ರಮಾಣ ಮಾಡ್ತೀನಿ, ಅಲ್ಲಿ ಬಂದು ನೀವು ಮಾಡಿ ಅಂತ. ಯಾರಿಗೂ ಬರ್ಲಿಕ್ಕೆ ಯೋಗ್ಯತೆ ಇಲ್ಲ. ಸುಮ್ಮನೆ ಇವತ್ತೊಂದು ದಿನ ಆ, ಲೋಕಾಯುಕ್ತ ವರದಿ ಸರಿ ಇಲ್ಲ, ಇದು ಸರಿ ಇಲ್ಲ ಅಂದ್ರೆ ಅದಕ್ಕೇನಾದ್ರೂ ಅರ್ಥ ಇದೆಯಾ? ಮತ್ತೆ ಇನ್ಯಾರು ಕೊಡೋಣ ಹಂಗಾದ್ರೆ? ನಮ್ಮ ರಾಜ್ಯದಲ್ಲಿ ಅತ್ಯಂತ ಬಲಶಾಲಿ ಆಗಿರೋದು ಈ ಹಿಂದಿನ ಅನೇಕ ಮುಖ್ಯಮಂತ್ರಿಗಳನ್ನ ಮಂತ್ರಿಗಳನ್ನ ತಪ್ಪು ಮಾಡಿದಾಗ ಜೈಲ್ಗಟ್ಟುವಂತ ಕೆಲಸ ಮಾಡಿರೋದು ಲೋಕಾಯುಕ್ತ. ಲೋಕಾಯುಕ್ತ ಕೊಟ್ಟಿರುವಂತಹ ರಿಪೋರ್ಟ್ಗೂ ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಅದಕ್ಕೆ ಸಂಬಂಧನೇ ಇಲ್ಲ. ಅವರು ಯಾವುದೇ ಪೂರ್ವಾಗ್ರಹ ಪೀಡಿತರಾಗಿ ಯಾವುದು ಕೆಲಸ ಮಾಡಲಿಲ್ಲ. ಅವರು ಏನು ಆಕ್ಚುಯಲ್ಸ್ ಏನಿದೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಯಾವುದು ತಪ್ಪು ಕಂಡು ಬಂದಿಲ್ಲ, ಅದಕ್ಕೆ ಬಿ ರಿಪೋರ್ಟ್ ಹಾಕಿದ್ದಾರೆ. ಇನ್ಯಾವ್ದು ಹಂಗಾದ್ರೆ ಕಂಪ್ಲೇಂಟ್ ಮಾಡ್ಬಿಟ್ಟಿದ್ರೆ ಅದು ಕರೆಕ್ಟ್ ಇತ್ತಾ? ಬಿ ಜೆ ಪಿ ಅವರು ಮತ್ತು ಬೇರೆ ಪಕ್ಷದವ್ರು ಹೇಳ್ತಾರೆ ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಲ್ಲ. ಇನ್ವೆಸ್ಟಿಗೇಷನ್ ಅವ್ರದ್ದೇ ಸ್ವತಂತ್ರ ಸಂಸ್ಥೆ. ಅದನ್ನ ನಾನು ಇವತ್ತು ಅವ್ರು ಏನು ಮಾಡಿದ್ದಾರೆ ಅದನ್ನ ಸ್ವಾಗತ ಮಾಡ್ತೀನಿ. ಎಲ್ಲ ನ್ಯಾಯ ನೀತಿ ಏನಿದೆ ಈ ರಾಜ್ಯದ ನಮ್ಮ ಸಂವಿಧಾನ ಏನಿದೆ, ಸಂವಿಧಾನದ ಪ್ರಕಾರ ನ್ಯಾಯ ಸಿಗ್ತದೆ.
ಸರ್, ಒಂದ್ ಕಡೆ ಲೋಕಾಯುಕ್ತದಾಗಿದೆ, ಮತ್ತೊಂದ್ ಕಡೆ ಇಡಿ ಅವರು ಸಹ ಮುಂದುವರ್ಸಿದ್ದಾರೆ ಸರ್.
ಸರ್ ಆನ್ ಆಗಿದೆ, Byrathi suresh ಮಾತಾಡ್ತಿದ್ದಾರೆ
ಫಿಫ್ಟಿ ಫಿಫ್ಟಿ ನಿವೇಶನಗಳು ಹಂಚಿರೋದ್ರ ಬಗ್ಗೆ ಸಾಧಕ ಬಾಧಕಗಳನ್ನ ದೇಸಾಯಿ ಕಮಿಟಿಗೆ ಕೊಟ್ಟಿದ್ದೀವಿ. ಏಕಸದಸ್ಯ ಅವ್ರದ್ದು ಕಮಿಟಿ ಮಾಡಿದ್ದೀವಿ, ಅವರು ಅದನ್ನ ಚೇರ್ ಮಾಡ್ತಿದ್ದಾರೆ. ಪಿ ಎನ್ ದೇಸಾಯಿ ಅವರವರು ಏನು ನಮಗೆ ರಿಪೋರ್ಟ್ ಕೊಡ್ತಾರೆ, ಆ ರಿಪೋರ್ಟ್ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಅಲ್ಲ, ಯಾಕಂದ್ರೆ ಸರ್
ಸರ್, ಇಡಿ ಅವರು ಈಗ ಮುಂದ್ ಸರ್ ಇಡಿ ಅವರು ಮುಂದುವರ್ಸಿದ್ದಾರೆ. ಯಾಕಂದ್ರೆ ನೋಡಿ, ಇವತ್ತು ಸಹ ಮುಡಾದ ಅಧಿಕಾರಿಗಳ ಕರೆಸಿ ವಿಚಾರಣೆ ಮಾಡುವಂತದ್ದು ಒಂದು ಕಡೆ ತಮ್ಮ ಮೇಲೆ ಮತ್ತೆ ಪಾರ್ವತಿ ಅವರ ಮೇಲೆ ಇರುವಂತದ್ದು ಅದಕ್ಕೆ ವಿಸ್ತರಣೆ ಆಗಿದೆ ಹೇಗೆ?
ನೋಡಿ, ನಾನು ನನಗೆ ಈ ದೇಶದ ನ್ಯಾಯಾಂಗದ ಬಗ್ಗೆ ನನಗೆ ನಂಬಿಕೆ ಇದೆ, ಸಂವಿಧಾನದ ಬಗ್ಗೆ ನಂಬಿಕೆ ಇದೆ. ಈಗ ನ್ಯಾಯಾಂಗ ಏನು ನಿರ್ದೇಶನ ಕೊಡ್ತದೆ ಅದ್ರ ಪ್ರಕಾರ ನಾವು ಮುಂದುವರಿತೀವಿ. ಇಡಿ ಆದ್ರೂ ಹೋಗ್ಲಿ, ಇನ್ನೊಂದಾದ್ರೂ ಹೋಗ್ಲಿ, ಮತ್ತೊಂದಾದ್ರೂ ಹೋಗ್ಲಿ, ಅದ್ರ ಬಗ್ಗೆ ನಾವು ಏನು ತಲೆ ಕೆಡ್ಸ್ಕೊಳೋ ಸಂದರ್ಭ ಇಲ್ಲ, ಎದುರ್ಕೊಳ್ಳೋ ಅಂಥ ಸಂದರ್ಭನೂ ಇಲ್ಲ. ಯಾಕಂದ್ರೆ ನಾವೇನು ತಪ್ಪು ಮಾಡಿಲ್ಲ. ನಾನಾಗ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಯವರಾಗ್ಲಿ ಯಾವುದೇ ತಪ್ಪು ಮಾಡಿಲ್ಲ. ತಪ್ಪು ಮಾಡ್ದೇನೂ ಸಹ ಸುಮ್ ಸುಮ್ಮನೆ ಬಯಾಸ್ಡ್ ಆಗಿ ಅದೇನೋ ಮೈಸೂರು ಚಲೋ ಮಂಗಳೂರು ಚಲೋ ಅಂತ ಮಾಡ್ಬಿಟ್ಟು ರಾಜಕಾರಣಕ್ಕೆ ಮಾಡುವಂತಹ ಈ ಕೆಲಸ ಇವತ್ತು ತಪ್ಪು ಅಂತ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಲೋಕಾಯುಕ್ತರು ಅವರಲ್ಲಿ ಏನು ಸತ್ಯಾಸತ್ಯತೆ ಕಂಡುಹಿಡಿದು ಇವತ್ತು ಕೊಟ್ಟಿದ್ದಾರೆ. ಇ ಡಿ ಅವ್ರು ಮಾಡಲಿ, E D is also independent body, ಅವರು ಸಹ ತನಿಖೆ ಮಾಡಲಿ. ಕೋರ್ಟ್ ಏನು ತೀರ್ಮಾನ ತಗೋತದೋ ಆ ತೀರ್ಮಾನದ ಮೇಲೆ ನಾವು ಮುಂದೆ ಹೋಗ್ತೀವಿ.
ಸರ್, ಲೋಕಾಯುಕ್ತ ರಿಪೋರ್ಟ್ ಅಬ್ಸರ್ವೇಷನ್ಸ್ ಇದೆ, ಆಫೀಸರ್ಸ್ ಲ್ಯಾಪ್ಸ್ ಮಾಡಿದ್ದಾರೆ, ಆರ್ಥಿಕವಾದಂಥ ನಷ್ಟ ಉಂಟು ಮಾಡಿದ್ದಾರೆ ಮೂಡಾಗೆ ಅನ್ನುವಂಥದ್ದು.
ಅದು ಬರಲಿ, ಏನಾದರೂ ಪರ್ಟಿಕ್ಯುಲರ್ ಆಗಿ ಇಂಥ ಆಫೀಸರು ಈ ಥರ ತಪ್ಪು ಮಾಡಿದ್ದಾರೆ ಅಂತ ರಿಪೋರ್ಟ್ ಬಂದರೆ ಡೆಫಿನೆಟ್ ಆಗಿ ಅವ್ರ ಮೇಲೆ ನಾವು ಕ್ರಮ ತಗೋತೀವಿ. ಸರ್ಕಾರ ಕ್ರಮ ತಗೊಳಕ್ಕೆ ಯಾವುದೇ ಸಂದರ್ಭದಲ್ಲಿ ಸಹ ಹಿಂದೆ ಹೋಗೋದಿಲ್ಲ.
ಅಂದ್ರೆ ಅಲ್ಲ, ಓವರ್ ಆಲ್ ಫಿಫ್ಟಿ ಫಿಫ್ಟಿಯ ಬಗ್ಗೆನೇ ತನಿಖೆ ಆಗುತ್ತೆ ಅಂತ.
ಇಲ್ಲ ಇಲ್ಲ, ನಾನು ಅದೇ ನಿಮ್ಗೆ ಹೇಳಿದ್ನಲ್ಲ, ಈ ಫಿಫ್ಟಿ ಫಿಫ್ಟಿ ಅನುಪಾತ ಕೊಡೋದ್ರ ಬಗ್ಗೆ ದೊಡ್ಡ ಕನ್ಫ್ಯೂಷನ್ ಇದೆ.
ಎಲ್ಲಿ ಮಾತಾಡಿದಾನೆ, ಯಾರಿಗೆ ಮಾತಾಡಿದಾನೆ?
ಹೌದು.
ಈಗ ಫಿಫ್ಟಿ ಫಿಫ್ಟಿ ಯಾರು ಲ್ಯಾಂಡ್ ಲೂಸರ್ಸ್ ಇದ್ದಾರೆ ಅವ್ರಿಗೆ ಐವತ್ತೈವತ್ತು ಅನುಪಾತದಲ್ಲಿ ಜಮೀನು ಕೊಡ್ಬೇಕು.
ಅದಕ್ಕೆ ಒಂದ್ ನಿಮಿಷ ಇರಿ, ಕಾಪಿ ಅದು ಅವ್ನು ಹೇಳಿಲ್ಲ ಅಂದ್ರೆ ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಕಾಪಿ ಇದೆ ಹತ್ರ ತೋರ್ಸಂಗಿಲ್ಲ ನಾವು, ಸ್ಟೇಟ್ಮೆಂಟ್ ಇದೆ ಒಂದು.
ಅದೇ ತರ ಮೂಡ ಕೆಲವು ಕಡೆ ಎನ್ಕ್ರೋಚ್ಮೆಂಟ್ ಮಾಡಿದೆ, ಅಂದ್ರೆ ಅವ್ರ ಜಮೀನ್ ಒತ್ತುವರಿ ಮಾಡಿ ಲೇಔಟ್ ಮಾಡಿದೆ, ಅದಕ್ಕೇನ್ ಕಾನೂನು?
ಹ್ಮ್ ಸೆಕ್ಷನ್ ರಿಪ್ಲೈ ಮಾಡಿರೋದು ಅವನು.
ಈಗ ಯಾರದೇ ಆಗ್ಲಿ, ಈಗ ನೀವು ನಾನು ಯಾರೇ ಆಗ್ಲಿ, ನಮ್ ಜಮೀನು ನಮ್ಗೆ ಗೊತ್ತಿಲ್ದಂಗೆನೆ ಒತ್ತುವರಿ ಮಾಡಿ ಮೂಡ ಅದನ್ನ ಸೈಟ್ಗಳು ಮಾಡಿದ್ರೆ ಅದಕ್ಕೆ ಏನ್ ಪರಿಹಾರ ಅನ್ನೋದನ್ನ ಮಾನ್ಯ ಪಿ ಎನ್ ದೇಸಾಯಿ ಅವರವರು, ಜಡ್ಜ್ ಸಾಹೇಬರು ಅವ್ರು ಡಿಸಿಷನ್ ಕೊಡ್ತಾರೆ. ಅದ್ರ ಮೇಲೆ ನಾವು ಕ್ರಮ ತಗೋತೀವಿ.
ಅಲ್ಲ, ಯಾಕಂದ್ರೆ ಫಿಫ್ಟಿ ಫಿಫ್ಟಿಲಿ ಸೈಟ್ ತಗೊಂಡವರು ಟೆನ್ಷನ್ ಇದ್ದಾರೆ, ತಗೋಬೇಕೋ ಬೇಡ ಅನ್ನುವಂಥ ಇದರಲ್ಲಿದ್ದಾರೆ, ಅದಕ್ಕೋಸ್ಕರ.
ನೋಡಿ, ಫಿಫ್ಟಿ ಫಿಫ್ಟಿಲಿ ಸೈಟ್ ತಗೊಂಡಿರೋದು ತಪ್ಪು ಸರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ನಿಜವಾದ ಫಲಾನುಭವಿಗಳು ಇರ್ತಾರೆ. ನಿಮ್ಗೆ ಗೊತ್ತು, ನೀವೆಲ್ಲ ಮೈಸೂರಿನವನು, ನಾನು ಬೆಂಗಳೂರಿನವನು. ಇಲ್ಲಿ ಹಲವಾರು ಜನ ರೈತರುಗಳು ಅವರು ಅತ್ಯಂತ ಬೆಲೆಯುತ ಆಸ್ತಿಗಳನ್ನು ಕಳ್ಕೊಂಡಿದ್ದಾರೆ. ಅವ್ರಿಗೂ ಫಿಫ್ಟಿ ಫಿಫ್ಟಿ ಕೊಟ್ಟಿಲ್ಲ ಅಂದ್ರೆ ಇನ್ನೇನ್ ಕೊಡಕ್ಕಾಗ್ತದೆ?
ಸರ್
ಅಸಲಿಗೆ ಸರ್ಕಾರ ಫಿಫ್ಟಿ ಫಿಫ್ಟಿ ನಿಯಮದಲ್ಲಿ ಸೈಟ್ ಕೊಡ್ಬೋದು ಅಂತ ಆದೇಶ ಮಾಡಿದ್ದೆ ಸರ್.
ಇದು ಎರಡ್ ಸಾವಿರದ ಹದಿನೈದರಲ್ಲೇ ಆದೇಶ ಆಗಿದೆ ರೀ, ಹಂಡ್ರೆಡ್ ಪರ್ಸೆಂಟ್ ಆಗೈತೆ.
ಆದೇಶ ಆಗಿದೆ ಸರ್.
ಎರಡ್ ಸಾವಿರದ ಹದಿನೈದರಲ್ಲೇ ಆದೇಶ ಆಗಿದೆ. ಬೆಂಗಳೂರಲ್ಲಿ ಈಗ ನಾವು ಸೈಟ್ ಮಾಡ್ತೀವಲ್ಲ, ಬೆಂಗಳೂರಲ್ಲೂ ಅರವತ್ತು ನಲ್ವತ್ತು ಅಂದ್ರೆ ನಲ್ವತ್ತು ಪರ್ಸೆಂಟ್.
ಅಲ್ಲ ಸರ್ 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 ಇಲ್ಲ ಇಲ್ಲ, ನಗರಾಭಿವೃದ್ಧಿ ಆದೇಶ ಇದೆ ಸರ್.
ಅಲ್ಲ, ಅರವತ್ತು ನಲವತ್ತಿದೆ, ಅರವತ್ತು ನಲವತ್ತಿದೆ.
ಒಂದ್ ನಿಮಿಷ please please sir, ಯಾಕಂದ್ರೆ ಅದ್ರಲ್ಲಿ ಇರೋಂಥದ್ದು ಹೊಸ ಬಡಾವಣೆಗಳಿಗೆ ಮಾತ್ರ ಅಂತಿದೆ, ಬಟ್ ಮುಡಾದಲ್ಲಿ ಮುಗಿಸಿ ಸರ್.
Let me clarify, let me clarify, let me clarify, let me let me clarify. ಬೆಂಗಳೂರಲ್ಲಿ ಅರವತ್ತು ನಲ್ವತ್ತು ರೇಷಿಯೋ ಅಲ್ಲಿ ಸೈಟ್ ತಗೋತೀವಿ.
ಹ್ಮ್
ನಾನು ಲ್ಯಾಂಡ್ ಲೂಸರ್ ಆಕ್ಚುಲಿ. ನಮ್ದು ಒಂದು ಐದು ಎಕರೆ ಬೆಂಗಳೂರಲ್ಲಿ ಹೋಗಿತ್ತು, ನಲ್ವತ್ತು ಪರ್ಸೆಂಟ್ ಸೈಟ್ಗಳು ನನಗೂ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ.
ಅಲ್ಲ, ಇನ್ನೂ ಜಾಸ್ತಿ ಹೋಗಿರೋ ನೆನಪಿಸ್ಕೊಳ್ಳಿ.
ಇಲ್ಲ, ಐದು ಎಕರೆನೇ ನೀವು ನೀವು ಜಾಸ್ತಿ ಇದ್ರೆ ಕೊಡಿ, ಎಲ್ಲ ಜಾಸ್ತಿ ಇದ್ರೆ ಎಲ್ಲ ನೀವೇ ಕೊಡಿ, ತಗೋತೀನಿ.
ಹಾಂ ಹಾಂ
ಏ, ಇರೋ ಇರೋ ಮಾರ್ರೆ, ಕಂಟಿನ್ಯೂ ಮಾಡ್ತಾವ್ರೆ
ಆದ್ರಿಂದ ಇಡೀ ಬೆಂಗಳೂರು ಬಿಟ್ಟು ಬೇರೆ ಹೊರಗಡೆ, ಬೆಂಗಳೂರು ಬಿಟ್ಟು ಹೊರಗಡೆ ಎಲ್ಲಿ ಜಿಲ್ಲೆಗಳು ಪ್ರಾಧಿಕಾರಗಳಿದಾವೆ, ಆ ಪ್ರಾಧಿಕಾರಗಳಲ್ಲಿ ಯಾರು ಲ್ಯಾಂಡ್ ಲೂಸರ್ ರೈತರಿದ್ದಾರೆ, ಆ ರೈತಗಳದ್ದು ಐವತ್ತೈವತ್ತು ಪರ್ಸೆಂಟ್ ಅಂತ ಹೇಳಿ ಅದು ನಮ್ಮ ಸರ್ಕಾರದ ಆದೇಶ ಇದೆ. ಅದ್ರ ಪ್ರಕಾರ ಐವತ್ತೈವತ್ತು ಕೊಟ್ಟಿರೋದು.
ಅಲ್ಲ ಸರ್, ಹದಿನೈದರ ಆದೇಶ
ಸರ್. ಇಲ್ಲ ಇಲ್ಲ ಸರ್ ಸರ್ ಎರಡ್
ಸರ್, ಇಲ್ಲಿ.
ಹದಿನೈದರಿಂದ ಹದಿನೈದು.
ಸಾವಿರದ ಹದಿನೈದರ ಒಂದ್ ನಿಮಿಷ.